ಜಿಯವರ ಪರಿಚಯ ಆಗಿದ್ದು ಕೋವಿಡ್ ಸಂದರ್ಭದಲ್ಲಿ. ಕೋವಿಡ್ ಸಂದರ್ಭದಲ್ಲಿ ಮನೆಯಲ್ಲಿ ಆರಾಮಾಗಿ ಕೂತಂತ ಸಂದರ್ಭದಲ್ಲಿ ಗೋವುಗಳ ಜೊತೆಗೆ ನನಗೆ ಇಲಾಖೆಯಲ್ಲಿ ಸ್ವಲ್ಪ ಕೆಲಸ ಇರ್ತಿತ್ತು. ನಾವೆಲ್ಲ ಫ್ರಂಟ್ ಲೈನ್ ವಾರಿಯರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದವರು. ಆಗ ಅಗ್ನಿಹೋತ್ರದ ಬಗ್ಗೆ ನನಗೆ ಮುಂಚೆನೆ ಗೊತ್ತಿದ್ರಿಂದ ಅದನ್ನ ಮಾಡಬೇಕು, ನಾನು ಹೊರಗಡೆ ಸುತ್ತಾಡ್ ಬರೋದ್ರಿಂದ ನನ್ನ ಮನೇಲಿ ಸಣ್ಣ ಸಣ್ಣ ಮಕ್ಳುಗಳಿದೆ, ಯಾವುದೇ ತರ ಸಮಸ್ಯೆ ಬರಬಾರ್ದು ಅಂತ ಹೇಳಿ ಅವ್ರ ಹತ್ರ ಫೋನಲ್ಲಿ ಮಾತಾಡಿ ನಾನು ಅಗ್ನಿಹೋತ್ರ ಶುರು ಮಾಡಬೇಕು ಜಿ, ಯಾವ ತರ ಮಾಡೋದು ಅಂದಾಗ ಆನ್ಲೈನ್ ಕ್ಲಾಸ್ಗಳ ಮೂಲಕ ನಮ್ದು ಅವ್ರದ್ದು ಸಂಪರ್ಕ ಬೆಳೀತು. ಅದು ನಮ್ಮ ಸಂಪರ್ಕದ ಪರಿಚಯ. ಆದ್ರೆ ನಾನು ಗೋವುಗಳನ್ನ 2008ನೇ ಇಸವಿಯಲ್ಲಿ ನಡೆದಂತ ವಿಶ್ವ ಗೋಮಂಗಲ ಗ್ರಾಮ ಯಾತ್ರೆ, ಏನು ಗೋವುಗಳನ್ನ ಉಳಿಸ್ಬೇಕು ಅಂತ ರಾಮಚಂದ್ರಪುರ ಮಠ ಒಂದು ದೊಡ್ಡ ಪ್ರಯತ್ನವನ್ನ ಪಡ್ತು. ಅದರಿಂದ ಪ್ರೇರಣೆಗೆ ಒಳಗಾಗಿ ಇವತ್ತು ಒಂದು ಗೋವುಗಳನ್ನ ಸಾಕ್ತಾ ಇದ್ದೀನಿ. ಗೋವುಗಳನ್ನ ಕೇವಲ ನಾನ್ ಸಾಕ್ಬೇಕು ಅಂತ ಅನ್ಕೊಂಡಿರೋದಲ್ಲ, ಗೋವುಗಳು ಮುಂದಿನ ದಿನಗಳಲ್ಲಿ ನನ್ನನ್ನ ಸಾಕುತ್ತೆ ಅಂತ ಅನ್ಕೊಂಡಿರೋನು, ಮತ್ತೆ ಅದನ್ನ ಪ್ರಾಯೋಗಿಕವಾಗಿ ಅನುಭವಿಸ್ತಾ ಇರೋದು, ಅದರ ಆನಂದವನ್ನ ಪಡಿತಾ ಇದ್ದೀನಿ. ನನ್ನ ತಾಯಿಗೆ 2014ನೇ ಇಸವಿಯಲ್ಲಿ ಶುಗರ್ ಬಂತು. ಶುಗರ್ ಬಂದಾಗ ನಾವು ಮಾಡಿದ್ದೇನೆಂದ್ರೆ, ನಮ್ಮ ತಾಯಿ, ನಾವು ಮುಂಚೆನೆ ಹಸುಗಳು ಕಟ್ತಾ ಇತ್ತು, ಆದ್ರೆ ಕೊಟ್ಟಿಗೆಗೆ ನಮ್ಮ ತಾಯಿ ಹೋಗ್ತಾ ಇರ್ಲಿಲ್ಲ. ಯಾವಾಗ ಶುಗರ್ ಕಾಣಿಸ್ಕೊಳ್ತು, ಶುಗರ್ ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ನಮ್ಮ ತಾಯಿಯವ್ರು ಏನ್ ಮಾಡ್ತಾರೆ, ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೊಳಕ್ ಬೇಡ, ಬದಲಿಗೆ ಕೊಟ್ಟಿಗೆಗೆ ಹೋಗ್ಬೇಕು, ಹಸುಗಳ ಜೊತೆ ಇರಬೇಕು ಅಂತ ನಿರ್ಧಾರ ಮಾಡಿ ಕೊಟ್ಟಿಗೆಗೆ ಹೋಗಿದ್ರ ಪರಿಣಾಮ ಇವತ್ತುವರೆಗೂ ನಮ್ಮ ತಾಯಿಯವರು ಒಂದೇ ಒಂದು ಮೆಡಿಸಿನ್ ತಗೊಂಡಿಲ್ಲ. ಯಾವಾಗ ನಮ್ಮ ತಾಯಿಗೆ ಆರೋಗ್ಯ ವೃದ್ಧಿ ಆಯ್ತು, ಈ ಆರೋಗ್ಯ ಸಮಾಜಕ್ಕೆ ಸಿಗ್ಬೇಕು ಅಂತ ಹೇಳಿ ನಾನು ನನ್ನ ಮನೆಯಲ್ಲಿ ಸಾಕಿದಂತಹ ಲಕ್ಷ್ಮಿಯನ್ನ ಹಸುವನ್ನ ಇಟ್ಕೊಂಡು ಎಲ್ಲರಿಗೂ ಒಂದೊಂದೇ ಕರು, ಅವಳು ಹುಟ್ಟಿದಂತಹ ಕರುಗಳನ್ನ ದಾನ ಮಾಡೋದಿಕ್ ಶುರು ಮಾಡಿದೆ. ಅಲ್ಲಿಂದ ಹಸುಗಳನ್ನ ದಾನ ಕೊಡಬೇಕು, ನಮ್ ತರನೇ ಸಮಾಜದಲ್ಲಿ ಎಲ್ಲರಿಗೂ ಅನುಕೂಲ ಆಗ್ಬೇಕು ಅನ್ನೋದನ್ನ ನಾನ್ ಅರ್ಥ ಮಾಡ್ಕೊಂಡು ಶುರು ಮಾಡಿದ್ರ ಪರಿಣಾಮ ಏನಾಯ್ತು, ನಮಗೆ ಕಳೆದ ವರ್ಷ ಬಸವ ಜಯಂತಿಯ ದಿನ ಪ್ರಥಮವಾಗಿ ಬೆಂಡಿಗನವಿಲೆ ಗ್ರಾಮದಲ್ಲಿ 10 ಜೊತೆ ಹಸುಗಳನ್ನ, ಒಂದು ಮಲೆನಾಡುಗಿಡ್ಡ ಹೋರಿ ಕರು ಹಾಗೂ ಮಲೆನಾಡುಗಿಡ್ಡ ಹೆಣ್ಣು ಕರುವನ್ನ ಬಸವ ಜಯಂತಿ ದಿವಸನೇ ಏನಕ್ಕೆ ಪ್ರಾರಂಭ ಮಾಡುದು ಅಂತ ಅಂದ್ರೆ, ಅವತ್ತು ಏನೇ ಮಾಡಿದ್ರು ಅಕ್ಷಯ ಆಗುತ್ತೆ ಅಂತ ಇದೆ. ಎಲ್ಲರೂ ಸಾಮಾನ್ಯವಾಗಿ ಬೆಳ್ಳಿ ಬಸವನ್ನ ಕೊಡೋದೀಗ ಬಂದ್ಬಿಟ್ಟಿದೆ, ವಾಡಿಕೆ ಆಗ್ಬಿಟ್ಟಿದೆ. ಯಾರಿಗಾದ್ರೂ ಒಂದು ಮನೆಯಲ್ಲಿ ಹುಟ್ಟಿದ ಮಗುಗೆ ಒಂದು ದೋಷ ಬಂತು ಅಂದ್ರೆ ಬೆಳ್ಳಿ ಬಸವನ್ನ ದಾನ ಕೊಟ್ಬಿಡಿ ಅಂತ ಅಂತ ಹೇಳಿ ಅದು ಆಗಿದೆ. ಆದ್ರೆ ನಾವು ಇದು ನಿಜವಂತ ಬಸವಗಳು, ನಡೆದಾಡುವ ದೈವಗಳು, ಇದನ್ನ ಉಳಿಸ್ಬೇಕು ಅಂತ ಹೇಳಿ ಸಂಕಲ್ಪ ಮಾಡಿ ಅವತ್ತು ಹಸುವನ್ನ 10 ಜೋಡಿ ಹಸುವನ್ನ ಕೊಟ್ಟಿದ್ದರ ಪರಿಣಾಮ ಇವತ್ತು ಸಾವಿರಾರು ಹಸುಗಳನ್ನ ಕೊಟ್ಟಿದ್ದೀವಿ. ಅದರಿಂದ ಮುಂದುವರೆದಂಗೆ ಆಗ್ಲೇ ಇವ್ರು ಹೇಳ್ದಂತೆ ನಾವು ಒಂದು 25 ಜೋಡಿ ಗೋ ವಿವಾಹನೂ ಮಾಡಿಸ್ತೋ. ಇದೇ ರೀತಿ ಮುಂದುವರಿತಾ ಹೋದಂತೆ ನಮ್ಗೆ ಆಗಿದ್ದೇನಪ್ಪಾ ಅಂತಂದ್ರೆ, ನನ್ನ ಹತ್ರ 8 ಹಸುಗಳು ಇಟ್ಕೊಂಡಿದ್ದೆ. 8 ಹಸುಗಳು ಇಟ್ಕೊಂಡು ಕೊಟ್ಟಿಗೆ ಇದ್ದಾಗ ನನಗೆ ಯಾವ್ದು ಸವಾಲುಗಳು ಎದುರಾಗ್ತಿರ್ಲಿಲ್ಲ. 8 ಹಸುಗಳು ಮೇಯ್ಸ್ಕೊಂಡು ಬರೋದು ನನಗೆ ಕಷ್ಟ ಆಗ್ತಿರ್ಲಿಲ್ಲ. 8 ಹಸುಗಳನ್ನ ನಿರ್ವಹಣೆಯು ನಮಗೆ ಕಷ್ಟ ಯಾವತ್ತೂ ಆಗಿರ್ಲಿಲ್ಲ. ನಂತರ ಯಾವಾಗ ನಾವು ಹಸುಗಳನ್ನ ತಂದು ದಾನ ಕೊಡಬೇಕು ಅಂತ ಹೊರಟು, ಆ ಸಮಯದಲ್ಲಿ ನನಗೆ ಒಂದೆರಡು ಸವಾಲುಗಳಾಗಿ ಬಂತು. ಮಲೆನಾಡು ಭಾಗಗಳಲ್ಲಿ ಯಾರಾದ್ರೂ ಒಂದು ಚೆನ್ನಾಗಿರೋ ಹಸುವನ್ನ ಅವ್ರ ಮನೆಯಿಂದ ದಾನ ಕೊಡ್ತಾ ಇದ್ದಾರೆ ಅಂದ್ರೆ ನಮ್ಗೆ ಒಂದ್ ಹಸು ವೀಕ್ ಇರೋದು ಬರ್ತಿತ್ತು.
ನಾನು ಕೊಡ್ತಾ ಇರೋದೇ ದಾನವಾಗಿ, ಈ ಒಂದು ಕರುನು ನೀವು ತಗೊಂಡೋಗ್ಲಿ ಅಂತ. ಈ ಹಸುನ ನೀವು ತಗೊಂಡೋಗಿದ್ದೆ ಆದ್ರೆ ಈ ಚೆನ್ನಾಗಿರೋ ಹಸುನು ಕೊಡ್ತೀವಿ, ನೀವು ಅವಾಗ ದಾನ ಕೊಡ್ಬೋದು ಅಂತ ಹೇಳೋದಕ್ಕೆ ಶುರು ಆಯ್ತು. ಆ ಸಮಯದಲ್ಲಿ ಒಂದು 4-5 ಹಸುಗಳು ಗಾಯ ಆದಂತವು, ಬಾಲ ಕಟ್ಟಾಗಿ ತುಂಡಾಗಿದ್ದಂಥವು, ಈ ತರದವು ಬರೋದಕ್ಕೆ ಶುರು ಆದವು. ನನ್ನ ಮನೆಯಲ್ಲಿ ನನಗಿದ್ದಂತ ಜಾಗದಲ್ಲಿ ಆಗ್ಲೇ ಫಿಲ್ ಆಗಿತ್ತು. ಆಗ ನಾನೇನ್ ಮಾಡಿದೆ, ಇಲ್ಲ ಇದಕ್ಕೊಂದು ಪರ್ಯಾಯವಾಗಿ ಒಂದು ಗೋಶಾಲೆ ಕಟ್ಟಬೇಕು, ಇದಕ್ಕೊಂದು ಗೋಶಾಲೆ ಆಗ್ಲೇಬೇಕು, ಇಲ್ಲ ಅಂದ್ರೆ ಈ ರೀತಿ ಬಂದಂತ ಹಸುಗಳನ್ನ ನನಗೆ ಯಾರಿಗೂ ಕೊಡೋದಕ್ಕೆ ಮನ್ಸಾಗೋದಿಲ್ಲ. ಯಾರಿಗಾದ್ರೂ ಪ್ರತಿಯೊಬ್ಬರು ನಾವು ಹಸು ದಾನ ಕೊಡ್ತೀವಿ ಅಂದ್ರೆ ಅವ್ರು ಕೇಳೋ ಮೊದಲನೇ ಪ್ರಶ್ನೆ, ಹಸು ಚೆನ್ನಾಗಿರುತ್ತಾ ಅಂತ. ನಾನು ಎಷ್ಟೇ ಚೆನ್ನಾಗಿರೋ ಹಸುಗಳು ಕೊಟ್ಟರು ಹಸುಗಳನ್ನ ದಾನ ಪಡ್ಕೊಂಡವ್ರು ಚೆನ್ನಾಗಿ ಸಾಕ್ಲಿಲ್ಲ ಅಂದ್ರೆ ವೀಕ್ ಆಗ್ತವೆ. ನಾನು ಎಷ್ಟೇ ವೀಕ್ ಆಗಿರೋ ಹಸುಗಳು ಕೊಟ್ಟರು ಅವ್ರ ಪ್ರೀತಿಯಿಂದ ಚೆನ್ನಾಗಿ ಸಾಕಿದ್ರು ಚೆನ್ನಾಗ್ತವೆ. ಅದು ಜನಕ್ಕೆ ಗೊತ್ತಿರೋದಿಲ್ಲ. ಪ್ರಥಮ ಕೇಳೋದು ಒಂದೇ ಮಾತು, ಹಸು ಎಂತದ್ ಕೊಡ್ತೀರಿ, ಎಷ್ಟ್ ಚೆನ್ನಾಗಿರುತ್ತೆ ಅಂತಾನೆ. ಹಾಗಾಗಿ ನಾವು ಆತರ ಪ್ರಶ್ನೆ ಕೇಳ್ಬೇಕಾದ್ರೆ ಅವ್ರು ಚೆನ್ನಾಗಿರೋದ್ ಕೊಡಿ ಅಂತ ಕೇಳ್ಬೇಕಾದ್ರೆ, ನಾನ್ ಪೇಷಂಟ್ಗಳನ್ನ ಕೊಟ್ರೆ ಇವ್ರು ಖಂಡಿತ ನೋಡ್ಕೊಳ್ಳೋದಿಲ್ಲ, ಮತ್ತೊಂದ್ ದಿವಸ ಏನಾದ್ರೂ ಸಮಸ್ಯೆಗೀಡಾಗುತ್ತೆ ಅದು ಅಂತ ಹೇಳಿ ಆಗ ನಾನು ಗೋಶಾಲೆಗೆ ಕೈ ಹಾಕ್ತೆ. ಮೇ 10ನೇ ತಾರೀಕು ಗೋ ಕಲ್ಯಾಣೋತ್ಸವ ಮಾಡುದು. ಆ ಬಾರಿ 3 ಹಸುಗಳು ಪೇಷಂಟ್ ಬಂದು ಕಟ್ಟೋದಿಕ್ಕೆ ಜಾಗ ಇಲ್ದೇನೆ ಬಿಸಿಲಲ್ಲಿ ಕಟ್ಟಬೇಕಾದ ಪರಿಸ್ಥಿತಿ ಬಂತು. ತಕ್ಷಣ ಯೋಚನೆ ಮಾಡಿ ಒಂದು ಗೋಶಾಲೆಯನ್ನ ಪ್ರಾರಂಭ ಮಾಡಿದೆ. ಅಲ್ಲಿಂದ ಗೋಶಾಲೆ ಪ್ರಾರಂಭ ಆಗಿದ್ದು ಇವತ್ತು ನನ್ನ ಹತ್ರ 25 ಹಸುಗಳ ನಿರ್ವಹಣೆ ಮಾಡ್ತಾ ಇದ್ದೀನಿ. 25 ಹಸುಗಳ ನಿರ್ವಹಣೆ ಮಾಡೋದು ಅಷ್ಟು ಅನ್ಕೊಂಡಷ್ಟು ಸುಲಭವಾದ ಮಾತಲ್ಲ. ನನಗೆ ಯಾವುದೇ ದೇಶಿ ಹಸುವಿನ ಹಾಲಿನ ಮಹತ್ವ, ಹಾಲು ಕಡಿಮೆ ಬರುತ್ತೆ ಅನ್ನೋದೊಂದು ಬಿಟ್ರೆ, ಅದರಲ್ಲಿ ಗೋಮಯ ಮತ್ತೆ ಗೋಮೂತ್ರವನ್ನು ಇಟ್ಕೊಂಡು ಏನಾದ್ರೂ ಒಂದು ಉದ್ಯೋಗವನ್ನ ಸೃಷ್ಟಿ ಮಾಡಬೇಕು, ಗ್ರಾಮೀಣ ಭಾಗದಲ್ಲಿ ಮಾತೆಯರಿಗೂ ಒಂದು ಕೆಲಸವನ್ನ ಕೊಡ್ಬೇಕು, ಮತ್ತೆ ನಮ್ಮ ಗೋವುಗಳನ್ನ ಸ್ವಾವಲಂಬಿಯಾಗಿ ನಾವು ಮಾಡಿ ತೋರಿಸ್ಬೇಕು. ಯಾಕೆ ಗೋವುಗಳು ಕಸಾಯಿಖಾನೆಗೆ ಹೋಗ್ತಾ ಇದೆ ಅಂತಂದ್ರೆ ಅದ್ರಲ್ಲಿ ಹಾಲಿನ ಪ್ರಮಾಣ ಕಡಿಮೆ ಇದೆ, ಅದ್ರಲ್ಲಿ ಏನೂ ಉಪಯೋಗ ಇಲ್ಲ ಅಂತ. ಆಗ ನಾನು ಅನ್ಕೊಂಡಿದ್ದು ಗವ್ಯೋತ್ಪನ್ನಗಳನ್ನ ನಾನು ಕಲಿತು ಗವ್ಯೋತ್ಪನ್ನಗಳನ್ನ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದೆ. ಆ ಸಂದರ್ಭದಲ್ಲಿ ಪ್ರಥಮವಾಗಿ ಈ ದೀಪವನ್ನ ಶುರು ಮಾಡಿದೆ, ಗೋಮಯದ ದೀಪ. ಈ ದೀಪ ಏನಪ್ಪಾ ಅಂತ ಅಂದ್ರೆ ಗೋಮಯವನ್ನ ಪೌಡರ್ ಮಾಡಿದ್ರೆ ಇದೊಂದು ದೀಪ 5 ರೂಪಾಯಿ ಮಾರ್ಕೆಟ್ ಆಗುತ್ತೆ. ಒಂದು ದೀಪವನ್ನು ಉಡ್ಸೋದ್ರಿಂದ ಈಗ ಸಾಧಾರಣವಾಗಿ ನೀವಿರೋರು ಎಲ್ಲರೂ ಅಗ್ನಿಹೋತ್ರ ಮಾಡೋರೆ, ಆದ್ರೆ ಎಷ್ಟೋ ಜನಕ್ಕೆ ಅಗ್ನಿಹೋತ್ರ ಗೊತ್ತಿದೆ, ಅವ್ರು ಅಗ್ನಿಹೋತ್ರ ಮಾಡೋದಿಕ್ ಆಗೋದಿಲ್ಲ. ಈಗ ಅಗ್ನಿಹೋತ್ರದಲ್ಲಿ ಉರ್ಸೋದು ನಾವು ಬೆರಣೆಯನ್ನೇ ಆಗಿರೋದ್ರಿಂದ ಇದಕ್ಕೆ ತುಪ್ಪ ಹಾಕಿ ಈ ಒಂದು ದೀಪವನ್ನ ಬೆಳಗಿದ್ದೆ ಆದ್ರೆ ಒಂದು ಅಗ್ನಿಹೋತ್ರದ ಪಾಸಿಟಿವ್ ಎನರ್ಜಿ ಮನೇಲಿ ಒಂದಷ್ಟು ಬರುತ್ತೆ ಅನ್ನೋ ಒಂದು ಕಾರಣ ಇಟ್ಕೊಂಡು ಇದನ್ನ ಜನಕ್ಕೆ ಮಾಹಿತಿನೂ ಕೊಡ್ಬೇಕು, ಮತ್ತೆ ನಾನು ಗೋಶಾಲೆ ನಡೆಯೋದಕ್ಕೆ ಕಾರಣನೂ ಆಗ್ಬೇಕು ಅಂತ ಹೇಳಿ ಇದೊಂದು ಶುರು ಮಾಡ್ಕೊಂಡು, ಜೊತೆಗೆ ಗೋನಾಯಲ್, ಇದು ಗೋಮೂತ್ರದಿಂದ ಮಾಡಿರುವಂತದ್ದು. ಇವತ್ತು ನಾವು ಮನೆಯಲ್ಲಿ ಪೆನೈಲ್ ಬಳಸ್ತೀವಿ. ಮನೆಯಲ್ಲಿ ಪೆನೈಲ್ ಬಳಸ್ಬೇಕಾದ್ರೆ ಏನಾಗುತ್ತೆ ಅಂತ ಅಂದ್ರೆ ಕೆಲವು ಸೂಕ್ಷ್ಮಾಣು ಜೀವಿಗಳು ನಮಗೆ ಬೇಕಾದಂತಹ ಕೆಲವೊಂದು ಇರುತ್ತೆ. ಏನು ಭೂಮಿಯಲ್ಲಿ ಕೆಲವು ತ್ಯಾಜ್ಯಗಳನ್ನ ಕರಗಿಸ್ಬೇಕಾಗಿರುವಂತಹ ಕೆಲವು ಸೂಕ್ಷ್ಮಾಣು ಜೀವಿಗಳು ನಾವು ಮನೆಯಲ್ಲಿ ಬಳಸ್ತಾರಂತಹ ಕೆಮಿಕಲ್ ಪೆನಾಯಿಲ್ಗಳಿಂದ ಪರಿಣಾಮ ಅದೆಲ್ಲವೂ ಸಾಯ್ತಾ ಇದೆ. ಗೋಮೂತ್ರಕ್ಕೆ ಚೆನ್ನಾಗಿ ಗೊತ್ತಿದೆ ನಮ್ಗೆ ಮಿತ್ರ ಕೀಟಗಳು ಯಾವ್ದು, ಶತ್ರು ಕೀಟಗಳು ಯಾವ್ದು ಅಂತ. ಹಾಗಾಗಿ ಈ ಗೋನಾಯಿಲ್ಗೆ ಏನೇನ್ ಹಾಕಿರ್ತೀವಿ, ಬೇವಿನ ಎಣ್ಣೆ, ನೀಲಗಿರಿ ತೈಲ, ನಿಂಬೆ ಹುಲ್ಲಿನ ರಸ ಮತ್ತೆ ಗೋಮೂತ್ರವನ್ನ ಸಿಂಪಡಣೆ ಮಾಡೋದ್ರಿಂದ ನಿತ್ಯ ಮನೆಯಲ್ಲಿ ಒಂದು ಬಾಟಲ್ ಗೋನಾಯಿಲ್ ನೀವು ಬಳಸಿದ್ದೇ ಆದ್ರೆ ಪ್ರತಿದಿನ ನಮಗೆ ಮನೆಯಲ್ಲಿ ಗೋಮೂತ್ರವನ್ನ ಬಳಕೆ ಮಾಡ್ದಂಗಾಗುತ್ತೆ. ಯಾವುದೋ ಒಂದ್ ದಿವಸ ಬಳಸ್ತಿದ್ದವ್ರಿಗೆ ನಿತ್ಯ ಗೋಮೂತ್ರವನ್ನ ಬಳಕೆ ಮಾಡ್ದಂಗಾಗುತ್ತೆ. ಆ ನಿಟ್ಟಿನಲ್ಲಿ ಅದೊಂದು ಶುರು ಮಾಡ್ದು. ಜೊತೆಗೆ ಇದೊಂದು ತಾಮ್ರಗೋರ ಅಂತ ಹೇಳಿ ಪೌಡ್ರು, ಏನ್ ನಾವು ಪಾತ್ರೆಯನ್ನ ಬೆಳಗೋದಿಕ್ಕೆ ಎಲ್ಲ ಬಳಸ್ತೀವಿ, ಪೀತಾಂಬ್ರ ಅಥವಾ ಸೋಪು, ಅದೆಲ್ಲ ಕೆಮಿಕಲ್ ಬೇಸಿಕಲ್ ಮಾಡಿರ್ತಾರೆ. ಅದು ತಟ್ಟೆ ಒಳಗೆ ಉಳಿತು ಅಂತ ಅಂದ್ರೆ ಯಾವುದೋ ಕಾರಣ ನಮ್ಗೆ ಗೊತ್ತಿಲ್ಲದೆ ನಾವು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಕೆಟ್ಟೋಗುತ್ತೆ. ಇದರಲ್ಲಿ ನಾವೇನ್ ಮಾಡಿರ್ತೀವಿ ಅಂದ್ರೆ ತುಪ್ಪ, ಗೋಮಯದ ಭಸ್ಮ ಮತ್ತೆ ಗೋಮಯವನ್ನ ಹಾಕಿ ಮಾಡಿರೋದ್ರಿಂದ ಗೋಮೂತ್ರವನ್ನೆಲ್ಲ ಇರ್ತದೆ. ನಾವು ನೇರವಾಗಿ ಇದನ್ನ ಬಾಯಿಗೆ ಎರಡು ಡ್ರಾಪ್ ತಿಂದ್ರೂ ಸಹ ನಮ್ಗೆ ಯಾವುದೇ ತರ ಸೈಡ್ ಎಫೆಕ್ಟ್ ಆಗಲ್ಲ. ಮತ್ತೆ ತೊಳೆಯುವಂತ ಪಾತ್ರೆಗಳು ಶುದ್ಧ ಆಗುತ್ತೆ. ಮತ್ತೆ ಇನ್ನೊಂದು ಪ್ರಾಡಕ್ಟ್ ಇದೆ, ದಂತಮಂಜನ ಅಂತ ಹೇಳಿ. ಹಲ್ಲು ಜೊತೆಗೆ ಗೋಮಯದ ಭಸ್ಮವನ್ನ ದಿಂದ ಸೈಂದ್ರ ಲವಣ, ತ್ರಿಫಲ ಚೂರ್ಣ, ಲವಂಗವನ್ನ ಹಾಕಿ ಮಾಡಿದ್ದೀನಿ. ಒಟ್ಟಾರೆ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಂದು 3 ಪ್ರಾಡಕ್ಟ್ ಇದೆ. ಒಂದು ಗೋನಾಯಲ್ ಬಾಟ್ಲಿ, ಒಂದು ತಿಂಗಳಿಗೆ 2 ಬಾಟ್ಲಿ ಗೋನಾಯಲ್ ಬಾಟಲ್, ಒಂದು ತಿಂಗಳಿಗೆ 50 ಗ್ರಾಂ ದಂತಮಂಜನ, ಮತ್ತೆ 30 ದೀಪಗಳು ಅಥವಾ 30 ಧೂಪಗಳು ಒಟ್ಟಾರೆ ಸೇರಿದ್ದೆ ಆದ್ರೆ ಅದರ ಬೆಲೆ ಒಟ್ಟು 300 ರೂಪಾಯಿ ಬೆಲೆ ಆಗುತ್ತೆ. ಆ 300 ರೂಪಾಯಿ ಬೆಲೆಗೆ ಟೋಟಲಿ ಮಾರ್ಕೆಟ್ ಅಲ್ಲಿ ಸಿಂಗಲ್ ಸಿಂಗಲ್ ಆಗಿ ತಗೊಂಡಿದ್ದಾಗ 340 ರೂಪಾಯಿ ಆಗುತ್ತೆ. ನೇರವಾಗಿ ಒಂದೇ ಸರಿ ಪ್ಯಾಕೇಜ್ ಅಲ್ಲಿ ತಗೊಳ್ಳೋರ್ಗೆ 300 ರೂಪಾಯಿ ರೇಟ್ ಫಿಕ್ಸ್ ಮಾಡಿದ್ದೀನಿ. 300 ರೂಪಾಯಿ ನೀವು ಕೊಟ್ಟು ತಗೊಂಡಾಗ ಇಡೀ ಒಂದು ತಿಂಗಳು ನಿಮ್ ಬಳಕೆನೂ ಆಗುತ್ತೆ. ಜೊತೆಗೆ ನನಗೆ ಅದರಲ್ಲಿ 100 ರೂಪಾಯಿ ಹೆಚ್ಚಿಗೆ ಹಣ ಉಳಿತಾಯ ಆಗುತ್ತೆ. 200 ರೂಪಾಯಿ ನಾನು ರಾ ಮೆಟೀರಿಯಲ್ಸ್ ಹಾಕಿರ್ತೀನಿ, 100 ರೂಪಾಯಿ ಉಳಿತಾಯ ಆಗುತ್ತೆ. 100 ರೂಪಾಯಿ ಉಳಿತಾಯ ಆಗಿದ್ದು ನನ್ನ ಗೋಶಾಲೆಯ ನಿರ್ವಹಣೆಯ ಖರ್ಚಿಗೆ ಆಗುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಗೋಶಾಲೆಗೆ ಬಂದು ದೇಣಿಗೆ ಸಹಾಯವನ್ನು ಮಾಡಿದ್ರೆ ಅದು ಅವನ ಒಂದು ಪುಣ್ಯದ ಫಲ ಆಗಿರ್ಬೋದು. ಆದ್ರೆ ನಾನು ಏನು ಗೋವುಗಳನ್ನ ವೇದಿಕೆ ಮೇಲೆ ಕೆಲವು ಸ್ಥಳಗಳಲ್ಲಿ ನಿಂತಿ ಭಾರತೀಯ ತಳಿಗಳು ಸ್ವಾವಲಂಬಿಯಾಗಿ ಬದುಕ್ತವೆ ಅಂತ ಹೇಳ್ತೀವೋ, ಒಬ್ಬ ಮನುಷ್ಯನಿಗೆ ಬದುಕನ್ನ ಕಟ್ಕೊಡ್ತೇವೆ ಅಂತ ಹೇಳ್ತೀವೋ, ಅದನ್ನ ಕಾರ್ಯರೂಪಕ್ಕೆ ತರೋದಕ್ಕೋಸ್ಕರ ಈ ಒಂದು ನಮ್ಮ ಪ್ರಯತ್ನ. ನಾನು ಸಾಕಷ್ಟು ಬಾರಿ ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಗೋಮಯದ ವಸ್ತುಗಳನ್ನ ಬಳಕೆ ಮಾಡಿದ್ದೆ ಆದ್ರೆ ಒಂದು ಗೋವುಗಳು ನಮ್ಗೆ ಎಲ್ರಿಗೂ ಸಾಕೋದಿಕ್ಕಾಗಲ್ಲ. ಈಗ ಶ್ರೀಧರ್ಜಿಗೆ ನಮ್ಗೆ ಅವ್ರಿಗೆ ಎಷ್ಟೇ ಆಸಕ್ತಿ ಇರ್ಬೋದು, ಸಾಕಿ ಅಂತಂದ್ರೆ ಈ ಮನೆಯೊಳಗೆ ಅದು ಹಸು ತಂದು ಸಾಕೋದಿಕ್ ಸಾಧ್ಯ ಆಗೋದಿಲ್ಲ.
ಅವರು ಗೋಸೇವೆ ಯಾವ ರೂಪದಲ್ಲಿ ಮಾಡಬಹುದು ಅಂತಂದ್ರೆ, ನನ್ನ ಹತ್ರ ಒಂದು ಪ್ರಾಡಕ್ಟ್ ಖರೀದಿ ಮಾಡಿದ್ದೆ ಆದ್ರೆ, ಕೇವಲ ನನ್ನ ಹತ್ರ ಅಂತ ಹೇಳೋದಿಲ್ಲ, ಯಾವುದೇ ಗೋಶಾಲೆಯಲ್ಲಿ ಉತ್ಪನ್ನ ಆಗುವ ಉತ್ಪನ್ನಗಳನ್ನ ನೀವು ಬಳಸಿದ್ದೇ ಆದ್ರೆ ನೀವು ಪರೋಕ್ಷವಾಗಿ ಗೋಪಾಲನೆಗೆ ಸಹಕಾರ ಮಾಡಿದಂತಾಗುತ್ತೆ. ಯಾವುದೇ ಒಂದು ಹಸುಗಳು ಸಹ ಕಸಾಯಿಖಾನೆಗೆ ಹೋಗದೆ ಇರೋ ರೀತಿ ನೋಡ್ಕೊಳ್ಬಹುದು. ಇದು ಒಂದು ನನ್ನ ಪ್ರಾಡಕ್ಟಿನ ವಿಚಾರ. ಮತ್ತೆ ನಾವು ಮಲೆನಾಡು ಗಿಡ್ಡ ಹಸುಗಳನ್ನ ದಾನ ಕೊಡೋದ್ಕಿಂತ ಮುಂಚೆ ನಿಮ್ಗೆ ಕೊಟ್ಟಂತಹ ಹಸುಗಳು ನಿರ್ವಹಣೆ ಮಾಡೋದಕ್ಕೆ ನಮ್ಮಲ್ಲಿ ಒಂದು ವಿಶೇಷ ಯೋಜನೆ ಹಾಕೊಂಡಿದ್ದೀನಿ ಗೋಶಾಲೆಯಲ್ಲಿ. ನನ್ನ ಗೋಶಾಲೆಯಲ್ಲಿ ಒಂದು ನೂರಾರು ಹಸುಗಳ ಕಟ್ಟುವಷ್ಟು ಜಾಗ ಇದೆ, ಆದ್ರೆ ನೂರಾರು ಹಸುಗಳನ್ನ ಕಟ್ಟೋದಿಲ್ಲ ನಾನು. 25 ಹಸುಗಿಂತಲೂ ಹೆಚ್ಚಿಸ್ಕೊಳ್ಬಾರ್ದು ಅಂತ ನಾನೊಂದು ಸಂಕಲ್ಪ ಇಟ್ಕೊಂಡಿದ್ದೀನಿ ಮನಸ್ಸಿನಲ್ಲಿ. ಕಾರಣ, ನಾವು ಯಾರಿಗೆ ಹಸುಗಳನ್ನ ಕೊಡ್ತೀವಿ, ನೀವು ಉದಾಹರಣೆಗೆ ನಿಮ್ಗೆ ಒಂದು ಹಸು ತಗೊಂಡೋದ್ರಿ, ನಮ್ಮಿಂದ ತಗೊಂಡೋದಂತ ಹಸುಗೆ ಯಾವತ್ತ ಒಂದ್ ದಿವಸ ನೀವು ನಿಮ್ಮ ಮಗಳ ಮನೆಯಲ್ಲಿ ಯಾವುದೋ ಮಗಳಿಗೆ ಶ್ರೀಮಂತನೋ ಬಾಣ್ತನೋ ಮತ್ತೊಂದು ಅಂತೇಳಿ 2-3 ತಿಂಗಳಗಟ್ಲೆ ಮಗಳ ಮನೆಗೂ ಉಳಿಯುವಂತ ಪರಿಸ್ಥಿತಿ ಬಂತು. ನೀವೇ ನೋಡ್ಕೊಳ್ತಿರ್ತೀರಿ. ನಾಳೆ ಒತ್ತರಿಕೆನೆ ಮಗಳ ಮನೆಗೆ ಹೋಗುವಂತ ಪರಿಸ್ಥಿತಿ ಬಂದಾಗ ಆ ಹಸು ಏನ್ ಮಾಡೋದು, ಆಗ ಪ್ರಶ್ನೆ ಬರುತ್ತೆ. ತಗೊಂಡ್ ಸಾಕ್ತಾ ಇರ್ತೀರಿ, ತಕ್ಷಣಕ್ಕೆ ಯಾರು ಡಿಪೆಂಡ್ ಆಗಿ ಯಾರೋ ಒಬ್ಬ ಲೇಬರ್ ಇಟ್ಟು ಸಾಕ್ತಾ ಇರ್ತೀರಿ, ಲೇಬರ್ ಕೈ ಕೊಟ್ಟ ನಾಳೆ ಒತ್ತರಿಕೆ, ಆಗ ನಿಮ್ಗೆ ಪ್ರಶ್ನೆ ಬರುತ್ತೆ, ನಾನು ಹಸುನ ಏನ್ ಮಾಡ್ಲಿ? ಆ ಸಮಯದಲ್ಲಿ ಯಾವುದೇ ಸಂಕೋಚ ಇಲ್ಲದೆ ನಿಮ್ಗೆ 1 ತಿಂಗಳು ಅಥವಾ 2 ತಿಂಗಳು 3 ತಿಂಗಳು ಯಾವತ್ತು ನಿಮ್ಗೆ ಮತ್ತೆ ವಾಪಸ್ ಹಸು ಬೇಕು ಅಲ್ಲಿವರೆಗೂ ತಂದು ನನ್ನ ಗೋಶಾಲೆಯಲ್ಲಿ ಹಸು ಬಿಡಬಹುದು. ನನಗೆ ಗೋಶಾಲೆಗೆ ನೀವು ಯಾವುದೇ ಕಾರಣಕ್ಕೂ ಸಡನ್ಲಿ ಜೀವ ಇರೋ ಪ್ರಾಣಿ ನಾನು ನನ್ನ ಹತ್ರ ಇಟ್ಕೊಂಡ್ರೆ ನಾನು ಸಾಕಕ್ಕಾಗಲ್ಲ ಅಂತ ಹೇಳಿ ಯಾರಿಗೋ ಒಬ್ಬನಿಗೆ ಕೊಟ್ಟೆ ಅವನು ಯಾವ್ದೋ ರೂಪದಲ್ಲಿ ಕಟ್ಕೊಂಡು ಪಾಲ್ ಮಾಡೋ ಬದಲು ವಾಪಸ್ ನಮ್ ಗೋಶಾಲೆಗೆ ತಂದು ಹಸುವನ್ನ ಬಿಟ್ಟಿದ್ದೆ ಆದ್ರೆ ನಾವು ನಿಮ್ಗೆ ಎಷ್ಟು 2 ತಿಂಗಳು 3 ತಿಂಗಳು ಎಲ್ಲಿವರೆಗೂ ನೀವು ಕಾಲಾವಕಾಶಗಳನ್ನ ತಗೊಳ್ತೀರಿ ಅಲ್ಲಿವರೆಗೂ ನಮ್ಗೆ ಕೇವಲ ಮೇವನ್ನ ಕೊಟ್ರೆ ಸಾಕು. ಹಸುವನ್ನ ಸಾಕೋದಿಕ್ಕೆ ಯಾವುದೇ ಕೂಲಿ ಅವಶ್ಯಕತೆ ಇಲ್ಲ ನಮ್ಗೆ. ಕೇವಲ ಆ ಹಸುವಿನ ಮೇವನ್ನ ಕೊಟ್ರೆ ನಾವು ಅಲ್ಲಿವರೆಗೂ ಹಸುವನ್ನ ಜೊತೆಲಿ ಇಟ್ಕೊಂಡಿದ್ದು ಮತ್ತೆ ವಾಪಸ್ ನಿಮ್ಗೆ ಕೊಡ್ತೀವಿ. ಅಥವಾ ನಮ್ಮಿಂದ ಹಸು ಪಡೆದಂತ ಹಸುನ ನಿಮಗ್ ಸಾಕೋದಿಕ್ ಆಗ್ತಿಲ್ಲ, ನಿಮ್ ತಂಗಿ ಅಥವಾ ಅಕ್ಕನಿಗೋ ಅಥವಾ ತಮ್ಮನಿಗೋ ಯಾರಿಗೋ ಕೊಡ್ತೀರಿ ಅನ್ನೋದಾದ್ರೆ ಆಗ ಅವರ ಡೀಟೇಲ್ಸ್ ನಮಗ್ ಕೊಡ್ಬೇಕು. ಕಾರಣ ನಾವೇನ್ ಮಾಡ್ತೀವಿ, ಈಗ ಉದಾಹರಣೆಗೆ ಮಂಜುನಾಥ್ ಜಿ ಅವ್ರ ಹತ್ರ ಹಸುವನ್ನ ತಂದಿದ್ರೆ ನಿಮಗ್ ಹಸು ಕೊಡ್ತಿದೀವಿ ಅಂತ ಅಂದ್ರೆ ಒಂದು ವಾಟ್ಸಪ್ ಅಲ್ಲಿ ನಮ್ದು ಒಂದು ಗುಂಪಿದೆ, ಮನೆ ಮನೆಯಲ್ಲೂ ಮಲೆನಾಡು ಗಿಡ್ಡ ಅಂತ ಹೇಳಿ, ಇವರನ್ನು ಆ ಗುಂಪಿಗೆ ಸೇರ್ಸಿರ್ತೀವಿ, ಜೊತೆಗೆ ಹಸುವನ್ನ ಪಡ್ಕೊಂಡವ್ರನ್ನು ಸೇರ್ಸಿರ್ತೀವಿ. ಯಾವಾಗ ಹಸುವನ್ನ ತೆಗೆದುಕೊಂಡವರು ಹಸುವನ್ನ ಕೊಟ್ಟವರು ಇಬ್ರು ಆ ಗುಂಪಲ್ಲಿರ್ತಾರೆ, ಜೊತೆಗೆ ನಾವು ಇರ್ತೀವಿ. ಪ್ರತಿ ತಿಂಗಳ ಮೊದಲನೇ ಭಾನುವಾರ GPS photo ಹಾಕ್ಬೇಕು ಹಸುವಿನ ಜೊತೆಗೆ ನಿಂತ್ಕೊಂಡು, ಹಸುವಿನ ಜೊತೆಗೆ ನಿಂತ್ಕೊಂಡು GPS photo ಹಾಕ್ಬೇಕು. ಮತ್ತೆ ತಿಂಗಳಿಗೊಮ್ಮೆ ಗೋಪೂಜೆ ಮಾಡ್ಬೇಕು. ಗೋಪೂಜೆ ಏನಕ್ಕೆ ಮಾಡ್ಬೇಕು ಅಂತ ಅಂದ್ರೆ, ಗೋಪೂಜೆ ಮಾಡೋದ್ರ ಮೂಲಕ ಆ ಗೋವುಗೂ ನಮಗೂ ಸಂಬಂಧ ಬೆಳಿಬೇಕು. ಯಾವಾಗ ನಾವು ಗೋವುಗಳನ್ನ ಪೂಜನೀಯ ರೂಪದಲ್ಲಿ ನೋಡೋದಿಕ್ ಶುರು ಮಾಡ್ತೀವೋ ಆಗ ನಮ್ಗೆ ಏನ್ ಮಾಡ್ತೀವಿ, ಯಾವುದೇ ಕ್ಷಣದಲ್ಲೂ ಅದನ್ನ ಯಾವುದೇ ಕಟಿಕನ ಪಾಲಾಗದೆ ಇರೋ ರೀತಿಯಲ್ಲಿ ನಾವು ಅದನ್ನ ಪ್ರೀತಿಸೋದಿಕ್ ಶುರು ಮಾಡ್ತೀವಿ, ಗೌರವಿಸೋದಿಕ್ ಶುರು ಮಾಡ್ತೀವಿ ಅನ್ನೋ ಕಾರಣದಿಂದ ಈ ಎರಡು ಫೋಟೋಗಳನ್ನ ನಮ್ಗೆ ಹಾಕ್ಬೇಕು. ಹಸು ಕೊಟ್ಟವರು ಯಾವತ್ತಾದ್ರೂ ಒಂದ್ ದಿವಸ ನಿಮ್ಗೆ ನೇರವಾಗಿ ಸಂಪರ್ಕಕ್ಕೆ ಇಷ್ಟಪಟ್ರೆ ಅವ್ರಿಗೆ ನೀವು ರೆಸ್ಪಾನ್ಸ್ ಮಾಡ್ಬೇಕು.
ಇವತ್ತು ಫೋನ್ ಮಾಡ್ತಾರೆ, ಒಂದು ವಿಡಿಯೋ ಕಾಲ್ ಮಾಡಿ ಹಸು ತೋರಿಸಿ ಅಂತಾರೆ. ಇವತ್ತು ನೀವು ಹೊರಗಡೆ ಇರ್ತೀರಾ, ನಾಳೆಗೆ ನೀವು ಆ ಕೆಲಸ ಮಾಡಬೇಕು. ಒಟ್ಟಾರೆ ಒಂದ್ ದಿವಸ ಅಥವಾ 2 ದಿವಸ ಸಮಯ ತಗೊಂಡು ಮತ್ತೆ ಅವ್ರಿಗೆ ಫೋನ್ ಮಾಡಿ ನಿಮ್ಮ ಹಸುಗಳನ್ನ ತೋರ್ಸೋ ಕೆಲಸವನ್ನ ಆಗ್ಬೇಕು. ಇದೆಲ್ಲದಕ್ಕೂ ನೀವು ಬದ್ಧ ಇರ್ತೀರಿ ಅನ್ನೋದಾದ್ರೆ, ಇಲ್ಲಿರೋರು ಎಷ್ಟು ಜನ ಹಸುಗಳು ಕೇಳಿದ್ರು ಕ್ರಮೇಣ ಒಂದೇ ಬಾರಿ ಒದಗಿಸೋದಕ್ಕೆ ಸಾಧ್ಯ ಆಗಲ್ಲ ಅಂದ್ರು ಹಂತ ಹಂತವಾಗಿ ಹಸುಗಳನ್ನ ಕೊಡುವಂತ ಕೆಲಸ ಮಾಡ್ತೀವಿ. ಎಲ್ಲರೂ ಹಸುವನ್ನು ಸಾಕಿ ಹಸುವನ್ನ ಸಾಕುವವರಿಗೆ ಸಹಕಾರ ಮಾಡಿ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನ ಮುಗಿಸ್ತೀನಿ. ಒಂದೇ ಜೈ ಗೋಮಾತರಂ.